24 ಜನ. Where they residing? KGF, Bengaluru?
ಎಲ್ಲ ಕೆಜಿಎಫ್ ಅಲ್ಲೇ ಇದ್ದಾರೆ ಸರ್. ತಾವು ತಮ್ಗೆ ಹೇಳ್ದಂಗೆ ಒಂದು ಇಬ್ಬರು ಮಾತ್ರ ಹಳ್ಳಿಗಳಿದ್ದಾರೆ, ಅವ್ರದ್ದು ಒಂದು 10 ಕಿಲೋಮೀಟರ್.
ಅಕ್ಕಪಕ್ಕ ಸಾಲ, ಅಕ್ಕಪಕ್ಕ ಇದ್ರೆ ಸರಿ.
ಹೌದು ಸರ್. ಇಬ್ಬರು
ಟೋಟಲ್ 24 ಜನ ಡಾಕ್ಟರ್ಸು. ಅಪ್ಪ, this authority by the order so and so dated 23/1/2025. You must suo motu register. Not out managing director office.
GH visit, GH visit, government hospital.
ತಗೊಂಡಿಲ್ಲ, ತಗೊಂಡಿಲ್ಲ.
ವರದಿ ಕೊಡಿ ಅಂತ ಹೇಳಿದ್ರಿ. ಅದರಂಗೆ ನಾವು ಅದನ್ನೆಲ್ಲ ಸರಿ ಮಾಡಿಕೊಂಡು ನಾವು ವರದಿಯನ್ನು ಸಲ್ಲಿಸಿದ್ವಿ ಸರ್. ಮೊದಲನೇದಾಗಿ ನಮ್ಮ ಆಸ್ಪತ್ರೆ ಸ್ವಚ್ಛತೆ ಇಲ್ಲ ಅಂತ ಇದು ಮಾಡಿದ್ರಿ.
ಹಾಂ,
ಅದನ್ನು ನಾವು ಕ್ಲೀನಾಗಿ 3 ಟೈಮ್ಸ್ ನೀವು ಬಂದಮೇಲೆ 3 ಟೈಮ್ಸ್ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಎಷ್ಟು ದೂರ ಇದೆ ಆಸ್ಪತ್ರೆ?
ಇಲ್ಲಿಂದನಾ ಸರ್? ಇಲ್ಲಿಂದ ಒಂದು 7 ಕಿಲೋಮೀಟರ್ಸ್ ಆಗುತ್ತೆ ಸರ್.
ಆಸ್ಪತ್ರೆ ಆವರಣದೊಳಗೆ ಶೌಚ, ಆವರಣದ ಒಳಗಡೆ ಆಂಬುಲೆನ್ಸು.
ಆ್ಯಂಬುಲೆನ್ಸ್ ನಮ್ಮಲ್ಲಿ 3 ಅವೈಲಬಿಲಿಟಿ ಇದೆ ಸರ್. ಸೊ 3ರಿಂದ ನಾವು
ಹೋದ್ಸಲ ಬಂದಾಗ ಇಲ್ಲ ಅಂತ ಹೇಳ್ಬೇಡಿ.
108 ಆ್ಯಂಬುಲೆನ್ಸು ಇರಲಿಲ್ಲ ಅಂತ ದೂರು ಕೊಟ್ಟಿದ್ರು ಸರ್. ಬಟ್ ಇವಾಗ ನಮ್ಮಲ್ಲಿ 3 ಆ್ಯಂಬುಲೆನ್ಸ್ ಇದೆ, ಸದ್ಯದಲ್ಲಿ ಮ್ಯಾನೇಜ್ ಆಗ್ತಾ ಇದೆ ಸರ್.
ಹಾಂ, 3
3 ಆ್ಯಂಬುಲೆನ್ಸ್ ಇದೆ ಸರ್. ಸೊ ನೆಕ್ಸ್ಟು ಮತ್ತೆ ಡಾಕ್ಟರ್ಸ್ ಸ್ಟಾಫು ಇಲ್ಲ ಕಡಿಮೆ ಇದೆ ಅಂತ,
ನೀವು ತಗೊಂಡೋಗ್ಬೇಕು. ಹಾಂ, ಆಮೇಲೆ
ಆ ಡಾಕ್ಟರ್ಸ್ ಮತ್ತು ಸ್ಟಾಫು ಕಡಿಮೆ ಇದೆ ಅಂತ ನೀವು ಪರಿಶೀಲನೆ ಮಾಡಿ ಹೇಳಿದ್ರಿ ಸರ್.
ಹಾಂ,
ಅದನ್ನು ನಿಮ್ಮ ನಮ್ಮ ಸದ್ಯಕ್ಕೆ ಇವಾಗ 9 ಜನ ಡಾಕ್ಟರ್ಸು, ಒಬ್ಬರು ಫಿಸಿಷಿಯನು ಎಲ್ಲ ಬಂದಿದ್ದಾರೆ ಸರ್.
ಅಲ್ಲ, ಸರ್ಕಾರಿ ಆಸ್ಪತ್ರೆ ರೋಗಿಗಳಿಂದ ಆಸ್ಪತ್ರೆ ಚಿಕಿತ್ಸೆ ಪಡೆದುಕೊಳ್ಳುವ ಸಲಹೆ ಬೇರೆ ಖಾಸಗಿ ಹೋಗಿ ಅಂತ ಹೇಳ್ತಾ ಇದ್ದೀರಿ ಅಂತ.
ಇಲ್ಲ ಸರ್, ಅದು ನಾವು ಯಾರಿಗೂ ಅದನ್ನು ನೀವು ಬಂದು
ಉದಾಹರಣೆಗೆ ಡ್ಯೂರಾಟಾಕ್ಸ್ ಇಂಜೆಕ್ಷನ್ ಹೊರಗಿಂದ ಖರೀದಿ ಮಾಡ್ಕೊಂಡಿದ್ದಾರೆ.
ಎಸ್ ಹೌದು ಸರ್, ಅದು ಡ್ಯೂರಾಟಾಸ್ ಅನ್ನೋದು ನಮ್ಮ ಹಾಸ್ಪಿಟ್ಲಲ್ಲಿ ಅವೈಲಬಿಲಿಟಿ ಇತ್ತು ಸರ್. ಅದು ಅವ್ರಿಗೆ ನಾವು ರಸೀದಿ ಕೊಟ್ಟಾಗ ಅವರು ಏನು ಮಾಡಿದ್ದಾರೆ, ಅವರು ತಾಯಿ, ಮಗುವಿನ ತಾಯಿ ಅವ್ರ ತಂದೆಗೆ ವಾಟ್ಸಪ್ ಮಾಡಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಅವರು ಹೊರಗಡೆ ತೊಗೊಂಬರ್ಬೇಕಂತ ಹೇಳಿ ಹೋಗಿ ತೊಗೊಂಬಂದಿದ್ದಾರೆ ಸರ್.
ಹಾಂ,
ಬಟ್ ನಮ್ಮಲ್ಲಿ ಆ ಮೆಡಿಸಿನ್ಸ್ ಆ ಟೈಮಲ್ಲಿ ನಮ್ಮಲ್ಲಿ ಆ ಫಾರ್ಮಸಿಲಿ ಇತ್ತು ಸರ್.
ಆಮೇಲೆ ಜನವರಿ ಫೆಬ್ರವರಿಯಲ್ಲಿ ಮುಕ್ತಾಯದ ಔಷಧಿಗಳು ಗೊತ್ತಿದೆ.
ಎಸ್ ಸರ್. ಇಲ್ಲ ಸರ್, ನೀವು ಬಂದಾಗ ಕೆಲವು ನಮಗೆ ಡೊನೇಷನ್ ಆಗಿತ್ತು ಔಷಧಿಗಳು, ಅದು ಫೆಬ್ರವರಿ ಎಕ್ಸ್ಪೈರಿ ಇತ್ತು ಸರ್.
ಹಾಂ,
20 ಜಾನ್ವರಿ ನೀವು ಓವರ್ 10 ಡೇಸ್ಗೆ ನಮ್ಮ ಮೆಡಿಸಿನ್ಸ್ ಎಲ್ಲ ಖಾಲಿ ಆಗಿತ್ತು.
ಆಸ್ಪತ್ರೆ ಶೌಚಾಲಯ ಬಾಗಿಲು ಮುರಿದೋಗಿದೆ.
ಅದು ಸ್ವಲ್ಪ ಗೆದ್ಲು ಹಿಡಿದು ಸ್ವಲ್ಪ ಸಮಸ್ಯೆ ಆಗಿತ್ತು ಸರ್. ತಾವು ಬಂದ ಮೇಲೆ ಅವು ಹೊಸ ಬಾಗಿಲು ಹಾಕಿಸಿ ನಾವು ಅದನ್ನು
ಸ್ಕ್ಯಾನಿಂಗ್ ವಾರಕ್ಕೆ ಕೇವಲ 2 ದಿನ.
ಸ್ಕ್ಯಾನಿಂಗ್ದು ನೀವು ಬಂದಾಗ ಡಾಕ್ಟರ್ಸ್ 3 ಕಡೆ ಹೋಗ್ತಾ ಇದ್ರು ಸರ್. ಇವಾಗ ಬೇರೆ ಕಡೆ ಎಲ್ಲ ಡಾಕ್ಟರ್ಸ್ ಬಂದಿದ್ದಾರೆ. ಪ್ರೆಸೆಂಟ್ಲಿ ಓನ್ಲಿ she
ಹಾಂ, ಮಹಿಳಾ ಚುಚ್ಚುಮದ್ದು ಕೊಠಡಿ ಒಂದೇ ಸಮಯದಲ್ಲಿ ಮಹಿಳಾ ಮತ್ತು ಪುರುಷರಿಗೆ ಇಬ್ಬರಿಗೂ ಅಲ್ಲೇ ಚುಚ್ಚುಮದ್ದು.
ಇಲ್ಲ ಸರ್, ಅವತ್ತು ಬಂದಾಗ ಹಾಫ್ ಡೇ ಅವತ್ತು ಏನೋ ಎಮರ್ಜೆನ್ಸಿ ಮೇಲೆ ಇದೆ ಸರ್, ಬೇರೆ ಇದೆ ಸರ್.
ಇವಾಗ ಬೇರೆ ಇದೆಯಾ? ಹಾಂ, ಆಮೇಲೆ
Yes sir.
ಏನ್ರಿ DHO?
ಇವರ ಇರುವಂಥದ್ದು ಸರ್. ಇದರಲ್ಲಿ ಸರ್, ನಾವು ಕೆಜಿಎಫ್ ನಗರಸಭೆ ವ್ಯಾಪ್ತಿಯಲ್ಲಿ ಸರ್, ನಿಯಮಾನುಸಾರ ಕಟ್ಟಡ ಪರವಾನಗಿ ನೀಡುವ ಪೂರ್ವದಲ್ಲಿ ಕೆಜಿಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ರಾಥಮಿಕ ಅಭಿಪ್ರಾಯವನ್ನು ಪಡೆದು ಅಂತಹ ಕಟ್ಟಡಗಳಿಗೆ ಮಾತ್ರ ನಿಯಮಾನುಸಾರ ಶುಲ್ಕ ಪಾವತಿಸಿಕೊಂಡು ಕಟ್ಟಡ ಪರವಾನಗಿ ಕೊಡ್ತಾ ಇದ್ದೀವಿ ಸರ್. ಆದಾಗ್ಯೂ ಸರ್, ಈಗ ಪ್ರಚಲಿತ ನಗರಸಭೆ ವತಿಯಿಂದ
ಮತ್ತೆ ಅಂಗಡಿಗಳು ಎಷ್ಟಿದೆ ಅಲ್ಲಿ? ಅಂಗಡಿಗಳು ಎಷ್ಟಾಗಿದೆ ಅಲ್ಲಿ?
ಕಮರ್ಷಿಯಲ್ ಸರ್,
ಹಾ.
ಕಮರ್ಷಿಯಲ್
ಅಲ್ಲ ರೀ, ನಗರಸಭೆ ಅಂಗಡಿಗಳು ಎಷ್ಟಿದಾವೆ? ನಗರಸಭೆದು.
ನಗರಸಭೆ ಅಂಗಡಿಗಳು ಎಷ್ಟಿದೆ?
ಸರ್, ನಗರಸಭೆ ಮಳಿಗೆಗಳು ಸರ್, 1800 ನಗರಸಭೆ ಮಳಿಗೆಗಳು ಇದ್ದಾವೆ ಸರ್. ನಗರಸಭೆ ಮಳಿಗೆಗಳು ಸರ್, ನಮ್ಮ ಒಡೆತನದ್ದು 1800 ನಗರಸಭೆ ಒಡೆತನದ ಮಳಿಗೆಗಳು ಇದ್ದಾವೆ ಸರ್.
ಎಲ್ಲ ಆಕ್ಷನ್ ಮಾಡಿದ್ದೀರಾ?
ಆಕ್ಷನ್ಗೆ ಸರ್, 2021ರಲ್ಲಿ ಸರ್ ನಾವು ಎಲ್ಲ ಪ್ರೊಸೀಡ್ ಮಾಡಿದ್ವಿ ಸರ್. ಅದಾದ ನಂತರ ಅಲ್ಲಿ ಡಿಲ್ಯಾಪಿಡೇಟೆಡ್ ಕಂಡೀಷನ್.
ನೀವು ಸ್ಟೋರಿ ಬೇಡಣ, just asking, don't give all story.
Yes sir.
I am just asking you whether then
Sir, ಇಲ್ಲ ಸರ್, ಈಗ ಪ್ರೆಸೆಂಟ್ ಇಲ್ಲ ಸರ್. ಈಗ ಇದಾಗಿಲ್ಲ ಸರ್. ಡಿಲ್ಯಾಪಿಡೇಟೆಡ್ ಕಂಡೀಷನ್ ಇರೋದ್ರಿಂದ ಸರ್, ಅದನ್ನ ಮೊನ್ನೆ ಸಚಿವರು ಕೂಡ
ನಮಗೆ ಗೊತ್ತಿಲ್ಲ. ಅಲ್ಲ, ಇಲ್ಲ, ಇಲ್ಲಿಗಲ್.
ಒಂದು ಸಬ್ಮಿಷನ್ ಸರ್.
ಇಲ್ಲಿಗಲ್.
2021-22ನೇ ಸಾಲಿನ ಸರ್, ಮೊನ್ನೆ ಸಚಿವ ಸರ್, ಮಂಜುನಾಥ್ ಅಂತ ಸರ್, AW sir.
ಸ್ಟೋರಿ ಬೇಡ ಅಣ್ಣ. ಏನ್ ನಿನ್ನ ಹೆಸರು? ಏ
ಈಗ ಪ್ರಸ್ತುತ ನಾನು ಅಲ್ಲಿ ಈಗ ವರ್ಗಾವಣೆ ಆಗಿದ್ದೀನಿ ಸರ್. ಹಿಂದೆ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಟೋಟಲ್ ಎಷ್ಟು ಅಂಗಡಿ ಇದೆ?
ಸರ್, 1700 ಅಂಗಡಿ ಇದೆ ಸರ್.
ನಿಮ್ದು?
ಹೌದು ಸರ್, ನಗರಸಭೆ ಒಡೆತನದ್ದು ಸರ್.
ನಗರಸಭೆ? ಎಲ್ಲಾರು ಬಾಡಿಗೆಯಲ್ಲಿ ಇದ್ದಾರಾ?
ಸರ್, ಎಲ್ಲ ಬಾಡಿಗೆ ಇದ್ದಾರೆ ಸರ್. ಅದರಲ್ಲಿ ಸರ್, ಬಹುತೇಕ ಒಂದು 40% ಅಷ್ಟು ಸರ್.
ಅಲ್ಲಪ್ಪ, ನೀವು ಬಾಡಿಗೆ ಎಷ್ಟು ಏನು ತಗೊಳಲ್ಲ?
ಸರ್, ಇಲ್ಲ ಸರ್, ಬಾಡಿಗೆ ತೊಗೊಳ್ತಾ ಇದ್ದೀವಿ ಸರ್.
ಎಲ್ಲ ಫ್ರೀ?
ಅಂದರೆ ಸರ್,
ಒಂದು ಅಂಗಡಿಗೆ ಎಷ್ಟು ಬಾಡಿಗೆ?
ಸರ್, ಈಗ 10ಕ್ಕೆ 15 ಅಡಿ ಇರುವಂಥ ವಿಸ್ತೀರ್ಣದ ಸರ್.
ಹಾ.
ನಾವು ಈಗ ಹೊಸದಾಗಿ ರಿವೈಸ್ ಮಾಡಿರೋದು 3,500ದಿಂದ 4,500 ಈ ರೀತಿಯಾಗಿ ಬರ್ತಾ ಇದೆ ಸರ್. ಈಗ ರಿವೈಸ್ ಮಾಡಿರುವಂಥ ದರಗಳಲ್ಲಿ.
ಅದು ಅಲ್ಲಪ್ಪ, ಅಂಗಡಿಗಳು ಪರ್ಮನೆಂಟ್ ಲೀಸಾ, 5 years?
Yes sir.
5 years.
Sir, actually sir, 5 years ಇರುವಂಥದ್ದು
ಮಾಡ್ಬೇಕು, ಯಾಕೆ ಮಾಡಿಲ್ಲ? ಅಂದಾಜು ವಿತೌಟ್ ಆಕ್ಷನ್ ಎಷ್ಟು ವರ್ಷದಿಂದ ಇದ್ದಾರೆ?
ಸರ್. ಸರ್, ಬಹುತೇಕ ಒಂದು 40 ವರ್ಷದಿಂದ ಇದ್ದಾರೆ ಸರ್.
ವಾ, 40 years.
ಹೌದು sir.
Shri Manjunath, Assistant Executive City Municipal Council, KGF Town, Kolar submits that there are 1,700 commercial shops.
1780.
ತೆಗಿಸ್ತಾರ?
1700 commercial shops
ಹೌದು sir, commercial shops owned by municipal ಇದು sir.
belongs to municipality. Last 40 years, no action is held, but they are paying revenue rent.
Yes sir, rental sir. Sir, one submission sir, ಅದು 1700 ಶಾಪ್ಸಲ್ಲಿ ಸರ್ ಬಹುತೇಕ ಸರ್ಕಾರಿ ಜಾಗ ಸರ್, ಎಲ್ಲಾನು ಸರ್ಕಾರಿ ಜಾಗನೇ. ಬಟ್ ಕನ್ಸ್ಟ್ರಕ್ಟ್ ಮಾಡಿರುವಂಥದ್ದು ಅವರೇ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿರುವಂಥದ್ದು ಸರ್. ಬಟ್
ನಿಮ್ ಜಾಗ ಅವ್ರೇನ್ ಕಟ್ತಾರ್ರಿ?
ಹ್ಞೂ ಸರ್, ಈಗ ಪ್ರೆಸೆಂಟ್ ನಮ್ಮಲ್ಲಿ ಯಾವುದೇ 100% sir.
He further submits some of the shops constructed by their own in the land belongs to municipality without your permission.
Sir, ಈ ಹಿಂದೆ ಮಾಡಿರುವಂಥದ್ದು ಸರ್, ಅಂದರೆ ಅರೌಂಡ್
ನಿಮ್ ಪ್ರಕಾರ ಪರ್ಮಿಷನ್ ಇದೆಯಾ ಇಲ್ವಾ?
ಸರ್
ನಿಮ್ ಪ್ರಕಾರ ಪರ್ಮಿಷನ್ ಇದೆಯಾ ಇಲ್ವಾ?
ಸರ್ ಹಿಂದೆ ಕೌನ್ಸಿಲ್ ಪರ್ಮಿಷನ್ ಕೊಟ್ಟಿದ್ದಾರೆ sir, ಅಂದರೆ 40 years back sir.
With the permission. All right. Submission placed on record. He is directed to file a detailed report, action taken report on the next date of hearing. Report awaited DC ಕೋಲಾರದಿಂದ ಬರಬೇಕು ರಿಪೋರ್ಟ್ ಅಂತ ಹೇಳಿದ್ದೀವಿ. All right, call the matter after one month.
Case number 3, Doctor Suresh.
ಮನೆ ಮೇಲೆ ಬಂದು ದೌರ್ಜನ್ಯ ಮಾಡ್ತಾ ಇದ್ದಾರೆ ಸರ್. 10 ಸತಿ ಬಂದಿದ್ದಾರೆ ಸರ್.
ಇವಾಗ ರಾಧಮ್ಮ, ಚಂದ್ರಮಲ್ಲೇಶ್ ಅವರೆಲ್ಲ ಹಾಕಿದ್ದು ವಜಾ ಆಗೋಗಿದೆ ಕೇಸು.
ಅದು ನಮ್ಮ ಕಡೆ ಆಗಿದೆ ಸರ್.
ಇವಾಗ ಇದು ನಿಮ್ಮ ಕಡೆ ಆಗಿದೆ.
298 ಚಂದ್ರಮಲ್ಲೇಶ್ವರದು ನಮ್ಮ ಕಡೆನೇ ಆಗಿದೆ ಸರ್.
ಇವಾಗ ಅವ್ರು ಮತ್ತೆ ಇವ್ರು ತೊಂದರೆ ಕೊಡ್ತಾರ?
ಆ ಕೇಸಸ್ ಎಲ್ಲ ನೋಡಿದ್ರು ಕೇಸ್ ನಮ್ಗೆ ಲೆಕ್ಕಕ್ಕೆ ಬರಲ್ಲ ಅಂತಾರೆ ಸರ್ ಅವರೆಲ್ಲ.
ಇವ್ರನ್ನ ಪಾರ್ಟಿ ಮಾಡಿ ಇನ್ನೊಂದು ಇಂಜೆಕ್ಷನ್ ಸೂಟ್ ಹಾಕಿ. ಎರಡು ಕೇಸಲ್ಲಿ ಹೇಳೋದು ಕೇಳೋ, ಎರಡು ಕೇಸಲ್ಲಿ ಜೊತೆಗಳು ಹಾಕಿ ವಜಾ ಆಗಿದೆ.
ಹಾಕ್ತೀನಿ ಸರ್.
ಈ ದಾರಿ ಬಿಡಬೇಕು ಅಂತ ನನಗೆ ನನ್ನ ಕೇಸಲ್ಲಿ 2015ರಲ್ಲಿ ಆರ್ಡರ್ ಆಗಿದೆ. ಇವರೆಲ್ಲ ಬರ್ತಾ ಇದ್ದಾರೆ ಇವಾಗ, ಅವ್ರು ಅಡ್ಜಸ್ಟ್ ಮಾಡ್ಕೊಂಡು ಅಂತೇಳಿ ಇವ್ರನ್ನೆಲ್ಲ ಪಾರ್ಟಿ ಮಾಡಿ, ಎಲ್ಲರೂ ಪಾರ್ಟಿ ಮಾಡಿ ಇವ್ರ ಮೇಲೆ ಇಂಜೆಕ್ಷನ್ ಹಾಕು.
ಸರಿ ಸರ್, ಸರಿ ಸರ್.
ಎರಡು ಕೋರ್ಟಲ್ಲಿ ಡಿಗ್ರಿ ಆಗಿದೆ, ಇವ್ರು ಸುಮ್ಮನೆ ತೊಂದರೆ ಕೊಡ್ತಾರೆ ಅಂತೇಳಿ ಇವ್ರನ್ನ ಪಾರ್ಟಿ ಮಾಡಿ ಸೂಟ್ ಹಾಕು.
4 ವರ್ಷದಿಂದ ತೊಂದರೆ ಮಾಡ್ತಾ ಇದ್ದಾರೆ ಸರ್.
ಅದ್ಯಾಕೆ ಕಣ, ಆಲ್ರೆಡಿ ನಿನ್ ಕೋರ್ಟಲ್ಲಿ ಇಂಜೆಕ್ಷನ್ ಕೊಟ್ಟಿದ್ದಾರೆ, ಬೇರೆಯವ್ರ ಮೇಲೆ ನೀವು ತೊಂದರೆ ಕೊಡಬಾರ್ದು ಅವರು ಅಂತ ಹೇಳ ಕೇಳ.
ಎಲ್ಲ ಹಾಂ ಹಾಕ್ತೀನಿ ಸರ್. ಹೌದು ಸರ್. ಅವ್ರು ಲೆಕ್ಕಕ್ಕೆ ಬರಲ್ಲ ಅಂತಾರೆ ಸರ್ ಕೋರ್ಟ್ನವರು.
ಕೋರ್ಟ್ ಆರ್ಡ್ರು ಅವ್ರ ಲೆಕ್ಕಕ್ಕೆ ಬರಲ್ಲ, ನಿನಗೂ ನನಗೂ ಲೆಕ್ಕಕ್ಕೆ ಬರುತ್ತೆ.
ಸರಿ ಸರ್,
ಈ ಎರಡು ಆರ್ಡರ್ ತಗೊಂಡು ಇವ್ರೆಲ್ಲರನ್ನು ಪಾರ್ಟಿ ಮಾಡು, ಇಂಜೆಕ್ಷನ್ ಹಾಕು.
ಸರಿ ಸರ್.